ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ತಾಲೂಕು ಆಡಳಿತ ವತಿಯಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಂಗಾರಪೇಟೆ ಕ್ಷೇತ್ರದ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಮುಖ್ಯ ಅತಿಥಿಯಾಗಿ ಧ್ವಜಾರೋಹಣ ಮಾಡಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಪೊಲೀಸ್ ಸಿಬ್ಬಂದಿ ಹಾಗೂ ವಿವಿಧ ಶಾಲೆಯ ಮಕ್ಕಳಿಂದ ಪಥಸಂಚಲನ ಹಾಗೂ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮಗಳು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡ ಅಧಿಕಾರಿಗಳಾದ ಯುರಶ್ಮಿ, ಪುರಸಭೆ ಮುಖ್ಯ ಅಧಿಕಾರಿಗಳಾದ ಮೀನಾಕ್ಷಿ, ಇಒ ರವಿಕುಮಾರ್, ತಾಲೂಕು ಶಿಕ್ಷಣ ಅಧಿಕಾರಿಗಳಾದ ಸುಕನ್ಯಾ ಸೇರಿದಂತೆ ಇನ್ನು ಅನೇಕ ಅಧಿಕಾರಿಗಳು, ಪುರಸಭೆ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮುಂದಿನ
ಎಲ್ಲ ತಂಡಗಳು ಸಹ ತಮ್ಮ ತಮ್ಮ ಪರಿಚಯವನ್ನ ಶಾಸಕರಿಗೆ ಮಾಡಿಕೊಡಬೇಕಾಗಿ ಸವಿನಯ ಪ್ರಾರ್ಥನೆ.
What is the right in place? Right on! T P O Chandrashekhar ಮತ್ತು ಎಲ್ಲ ದೈಹಿಕ ಶಿಕ್ಷಕರು.
ಇದೀಗ ಪೊಲೀಸ್ ಇಲಾಖೆಯು ಗಣ್ಯರಿಗೆ ಗೌರವದ ಅರ್ಪಣೆಯನ್ನ ಅರ್ಪಿಸುತ್ತಾ ಮುಂದೆ ಸಾಗುತ್ತಿದೆ. ಈ ಇಲಾಖೆಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಇವರನ್ನು ಹಿಂಬಾಲಿಸುತ್ತಾ ಹೋಮ್ ಗಾರ್ಡ್ಸ್ ರವರು ಹಿಂಬಾಲಿಸುತ್ತಿದ್ದಾರೆ. ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರ ಗೃಹ ರಕ್ಷಕರ.
twenty-sixth day of November nineteen forty-nine, do hereby adopt, elect and give to ourselves this Constitution. Thank you.
ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಭದ್ರವಾದ ಬುನಾದಿಯನ್ನ ಈ ಭಾರತ ದೇಶಕ್ಕೆ ಹಾಕಿಕೊಟ್ಟಿದ್ದಾರೆ. ಹಾಕೊಟ್ಟು ಈ ಸಂವಿಧಾನವನ್ನ ಸಮಾಜಕ್ಕೆ ಅರ್ಪಣೆ ಮಾಡಿ ನಾವೆಲ್ಲ ಕೂಡ ಸಂವಿಧಾನ ರೀತಿಯಲ್ಲಿ ನಡೆದುಕೊಳ್ತೇವೆ ಅಂತ ಒಂದು ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದೇವೆ ಬಂಧುಗಳೇ. ಇಂಥ ಸಂವಿಧಾನವನ್ನ ಕೇವಲ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚವೇ ಇವತ್ತು ಸಂವಿಧಾನವನ್ನ ಹೊಗಳ್ತಾ ಇದೆ ಇವತ್ತು ಬಂಧುಗಳೇ. ಇಂಥ ಒಳ್ಳೆಯ ಸಂವಿಧಾನದಿಂದ ನಮ್ಮ ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ನಾನು ಕೂಡ ಈ ಕ್ಷೇತ್ರವನ್ನ ಹನ್ನೊಂದು ವರ್ಷಗಳ ಶಾಸಕನಾಗಿ ಬಹಳಷ್ಟು ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೇನೆ. ಇವತ್ತು ಇಂಡೋರ್ ಸ್ಟೇಡಿಯಂ ಕಟ್ತಾ ಇದ್ದೀವಿ, ರಂಗಮಂದಿರ ಕಾಮಗಾರಿ ನಡೀತಾ ಇದೆ ಮತ್ತು ಬಸ್ ಸ್ಟ್ಯಾಂಡ್ ಕಾಮಗಾರಿ ನಡೀತಾ ಇದೆ. ಇವತ್ತು ಬೈಪಾಸ್ ರಸ್ತೆಗೆ ಸರ್ವೆ ಮಾಡ್ತಾ ಇದ್ದೀವಿ. ಹೀಗೆ ಎಲ್ಲಾ ಕಾರ್ಯಕ್ರಮಗಳನ್ನ ಪ್ರತಿ ಗ್ರಾಮದಲ್ಲೂ ಕೂಡ ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು, ಶಿಕ್ಷಣವನ್ನು ಉತ್ತಮವಾಗಿ ಮಾಡಬೇಕು, ಪ್ರತಿಯೊಬ್ಬರು ಕೂಡ ಕುಡಿಯುವ ನೀರನ್ನು ಕೊಡಬೇಕು. ಈ ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ತಮ್ಮ ಸಮಾಜದಲ್ಲಿ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಅನುಕೂಲ ಆಗಬೇಕು ಅಂತೇಳಿ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಮ್ಮ ಅಧಿಕಾರಿಗಳು ಕೂಡ, ನನ್ನ ತಾಲೂಕಿನ ಅಧಿಕಾರಿಗಳು ಕೂಡ ಮುಂದೆ ಎಲ್ಲರೂ ಕೂಡ ಸುಲಭವಾಗಿ ಕೆಲಸಗಳಾಗುವಂತ ಕೆಲಸವನ್ನು ಮಾಡಬೇಕು, ಲಂಚ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವಾದ್ರೂ ಕೂಡ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಆದರೆ ಇವತ್ತು ಸಮಾಜದಲ್ಲಿ ಅನೇಕರು ಜನರನ್ನ ದಿಕ್ತಪ್ಪಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳ್ತೇನೆ, ನಾವು ಸಮಾಜದಲ್ಲಿ ಪ್ರಾಮಾಣಿಕರಾಗಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಂತೆ ನಡೆದುಕೊಂಡಿದ್ದೆ ಆದ್ರೆ ಯಾರಿಂದಲೂ ಕೂಡ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಸಮಾಜ ಯಾರು ಕೆಳಗನ್ನು ಬಯಸ್ತಾರೆ, ಕಡೆಗೆ ಅವರೇ ಸರ್ವನಾಶ ಹೋಗ್ತಾರೆ. ಆದ್ದರಿಂದ ಬಂಧುಗಳೇ, ತಾವೆಲ್ಲ ಬಹಳ ಬಿಸಿಲಿದೆ. ಈ ಒಂದು ನಮ್ಮ ಕೊಡುಗೆ ಏನಪ್ಪ ಸಮಾಜಕ್ಕೆ ಅಂತ ನಾವೇ ಪ್ರಶ್ನೆ ಮಾಡ್ಕೋಬೇಕು.